ಫ್ರೆಂಡ್ಸ್, ನಮಸ್ತೆ. ಇನ್ನು ವಿಷಯಕ್ಕೆ ಬರೋಣ. ಪ್ರತಿ ಸಲದಂತೆ ಹಿರುತೆರೆ ಮತ್ತು ಕಿರುತೆರೆ ಕಲಾವಿದರು, ಇನ್ನು ರೀಲ್ಸ್ ಮಾಡುವವರು, ಇನ್ನು ಯೂಟ್ಯೂಬ್ ಮೂಲಕವೇ ಫೇಮಸ್ ಆಗಿರುವಂಥವರು ಈ ಸಲವೂ ಬಿಗ್ ಬಾಸ್ ಕಂಟೆಸ್ಟ್ಗಳಾಗಲಿದ್ದಾರೆ ಎಂಬುದು ಕೇಳಿಬರುತ್ತೆ. ಇನ್ನು ಜೊತೆಗೆ ಈ ಸಲ ರಾಜಕೀಯ ಮತ್ತು ವಕೀಲಿಕೆಯ ವೃತ್ತಿಯಲ್ಲಿರುವವರನ್ನು ಪರಿಗಣಿಸಲಾಗುತ್ತಿದೆ. ನಿರೀಕ್ಷಿತ ಬಿಗ್ ಬಾಸ್ ಸೀಸನ್ ಈ ತಿಂಗಳಾಂತ್ಯದಲ್ಲಿ ಆರಂಭವಾಗಲಿದೆ. ಬಿಗ್ ಬಾಸ್ ವೀಕ್ಷಕರಿಗೆ ಹೊಸ ಪ್ರೋಮೋ ಮುಖಾಂತರ ವಾಹಿನಿ ಈ ಪ್ರಮುಖ ಮಾಹಿತಿಯನ್ನು ಹಂಚಿಕೊಂಡಿದೆ. ಈ ಬಾರಿಯ ಬಿಗ್ ಬಾಸ್ ಹಿಂದಿನ ಎಲ್ಲ ಸೀಸನ್ಗಳಿಗಿಂತ ವಿಶೇಷವಾಗಿರಲಿದ್ದು, ಯಾರೆಲ್ಲ ಬಿಗ್ ಬಾಸ್ ಕಂಟೆಸ್ಟ್ಗಳಾಗಲಿದ್ದಾರೆ? ಪ್ರಮುಖ ವಾಹಿನಿ ಕಲರ್ಸ್ ಕನ್ನಡ ಅತಿ ನಿರೀಕ್ಷಿತ ಕಾರ್ಯಕ್ರಮ ಬಿಗ್ ಬಾಸ್ ಶೋ ಬಗ್ಗೆ ಈಗಾಗಲೇ ಪ್ರೋಮೋ ಬಿಡುಗಡೆ ಮಾಡಲಾಗಿದೆ. ಶೋ ಆರಂಭವಾಗುವ ದಿನಾಂಕವನ್ನು ಘೋಷಿಸಲಾಗಿದೆ. ಈ ಬಾರಿಯೂ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕಿಚ್ಚ ಸುದೀಪ್ ಅವರೇ ನಡೆಸಿಕೊಡುವುದು ಎಂದು ಖಾತ್ರಿಯಾಗಿದೆ. ಉಳಿದಿರುವ ಕುತೂಹಲ ಏನೆಂದರೆ ಈ ಸಲದ ಬಿಗ್ ಬಾಸ್ ಕಂಟೆಸ್ಟ್ಗಳು ಯಾರು ಎಂಬುದು. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಹೊಸತನ ತರಬೇಕು ಎಂದು ಬಯಸಿರುವ ಕಲರ್ಸ್ ಕನ್ನಡ ವಾಹಿನಿಯ ಮ್ಯಾನೇಜ್ಮೆಂಟ್ ಅಗತ್ಯ ತಯಾರಿ ನಡೆಸಿದೆ ಎಂದು ತಿಳಿದು ಬಂದಿದೆ. ಇದೇ ಹಿನ್ನೆಲೆಯಲ್ಲಿ ಈ ಸಲದ ಬಿಗ್ ಬಾಸ್ ಕಂಟೆಸ್ಟ್ಗಳ ಆಯ್ಕೆಯಲ್ಲಿ ಅತ್ಯಂತ ಎಚ್ಚರ ವಹಿಸುತ್ತಿದೆ. ಪ್ರತಿ ಕಂಟೆಸ್ಟ್ಗಳ ಬಗ್ಗೆಯೂ ಪ್ರತ್ಯೇಕವಾದ ಅಧ್ಯಯನ ಮಾಡಿ ಅವರ ಹಿನ್ನೆಲೆ, ಒಲವು ನಿಲುವುಗಳ, ವ್ಯವಹಾರಗಳ ಮಾಹಿತಿಯನ್ನು ಕಲೆ ಹಾಕುತ್ತಿದೆ. ಅದಕ್ಕಾಗಿಯೇ ಕಂಟೆಸ್ಟ್ಗಳ ಪ್ರಕ್ರಿಯೆಯು ತಡವಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಈ ಸಲದಂತೆ ಹಿರುತೆರೆ ಮತ್ತು ಕಿರುತೆರೆ ಕಲಾವಿದರು, ಪತ್ರಕರ್ತರು, ರೀಲ್ಸ್ ಮಾಡುವವರು, ಇನ್ನು ಯೂಟ್ಯೂಬ್ ಮೂಲಕವೇ ಫೇಮಸ್ ಆಗಿರುವಂಥವರು ಈ ಸಲವೂ ಬಿಗ್ ಬಾಸ್ ಕಂಟೆಸ್ಟ್ಗಳಾಗಲಿದ್ದಾರೆ. ಜೊತೆಗೆ ಈ ಸಲ ರಾಜಕೀಯ ಮತ್ತು ವಕೀಲಿಕೆಯ ವೃತ್ತಿಯಲ್ಲಿರುವವರನ್ನು ಪರಿಗಣಿಸಲಾಗುತ್ತಿದೆ. ಇನ್ನು ಲಾಯರ್ ಜಗದೀಶ್, ಕಾಫಿನಾಡು ಚಂದ್ರು, ಬೆಳ್ಳುಳ್ಳಿ ಕಬಾಬ್ ಸ್ಪೆಷಲಿಸ್ಟ್ ಸೇರಿದಂತೆ ಕೆಲವು ಸಿಂಪಲ್ ಪ್ರೊಫೈಲ್ ಕಂಟೆಸ್ಟ್ಗಳು ಕೂಡ ಈ ಸಲ ಬಿಗ್ ಬಾಸ್ ಮನೆಗೆ ಬರಲಿ, ಜೊತೆಗೆ ಕೆಲವು ಹೈ ಪ್ರೊಫೈಲ್ ಪರ್ಸನಾಲಿಟಿಗಳು ಇರಲಿ ಎಂದು ಕನ್ನಡ ವಾಹಿನಿಯು ಮ್ಯಾನೇಜ್ಮೆಂಟ್ ನಿಶ್ಚಿತ ನಿಶ್ಚಯಿಸಿದೆಯಂತೆ. ಈಗಾಗಲೇ ಶಾರ್ಟ್ ಲಿಸ್ಟ್ ಆಗಿರುವ ಕಂಟೆಸ್ಟ್ಗಳ ಜೊತೆ ಕಲ ವಾಹಿನಿಯ ಕನ್ನಡ ವಾಹಿನಿಯ ಮ್ಯಾನೇಜ್ಮೆಂಟ್ ಒಂದೆರಡು ಸುತ್ತಿನ ಮಾತುಕತೆ ನಡೆಸಿದೆಯಂತೆ. ಬಹುತೇಕ ಕಂಟೆಸ್ಟ್ಗಳು ಬಿಗ್ ಬಾಸ್ ಶೋನಲ್ಲಿ ಭಾಗವಹಿಸಲು ಒಪ್ಪಿದ್ದಾರಂತೆ. ಈಗ ರೆಮ್ಯುನರೇಷನ್ಗಳ ಬಗ್ಗೆ ಚರ್ಚೆ ಕೂಡ ನಡೆಸಲಾಗುತ್ತಿದೆಯಂತೆ. ಇನ್ನೊಂದು ವಾರದಲ್ಲಿ ಈ ಸಲದ ಬಿಗ್ ಬಾಸ್ ಕಂಟೆಸ್ಟ್ಗಳ ಆಯ್ಕೆ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿಯುವ ಸಾಧ್ಯತೆ ಇದೆಯಂತೆ. ಕೆಲವು ಸರ್ಪ್ರೈಸ್ ಕ್ಯಾಂಡಿಡೇಟ್ಗಳ ಹೆಸರು ಕಡೇ ಗಳಿಗೆಯಲ್ಲಿ ಗೊತ್ತಾಗಬಹುದು ಎಂದು ವಾಹಿನಿಯು ತಿಳಿಸಿದೆಯಂತೆ.
ಇನ್ನು ಇದು ಹೇಳಿ ಕೇಳಿ ಸೋಷಿಯಲ್ ಮೀಡಿಯಾ. ಹೇಳಲಿ ಬಿಡಲಿ, ವಾಹಿನಿ ಕಡೆಯಿಂದ ಅಥವಾ ಕಂಟೆಸ್ಟ್ಗಳ ಕಡೆಯಿಂದ ಮಾಹಿತಿ ಸಿಗಲಿ ಬಿಡಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಕೆಲವು ಹೆಸರುಗಳು ಚರ್ಚೆ ಆಗುತ್ತಲೇ ಇವೆ. ಈ ಹೆಸರುಗಳ ಬಗ್ಗೆ ಸಂಬಂಧಪಟ್ಟವರು ತಲೆನೇ ಕೆಡಿಸಿಕೊಂಡಿಲ್ಲ, ಬಿಟ್ಟಿ ಪ್ರಚಾರ ತೆಗೆದುಕೊಂಡು ಸುಮ್ಮನಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗಿರುವ ಹೆಸರುಗಳನ್ನು ಕಲರ್ಸ್ ಕನ್ನಡ ವಾಹಿನಿ ಗಂಭೀರವಾಗಿ ಪರಿಗಣಿಸಿದೆಯಂತೆ. ಈ ಹೆಸರುಗಳ ಬಗ್ಗೆ ಚರ್ಚೆಯನ್ನೂ ಮಾಡಿದೆಯಂತೆ. ಆದರೆ ಅಂತಿಮವಾಗಿ ಯಾರೂ ನಿರೀಕ್ಷಿಸದ ಕೆಲವರನ್ನು ಬಿಗ್ ಬಾಸ್ ಶೋಗೆ ಕರೆತರಲು ಪ್ರಯತ್ನಿಸಿದೆಯಂತೆ. ಇನ್ನು ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಒಳ್ಳೆಯ ಟಿ ಟಿ ಆರ್ ಪಿ ಇದ್ದು ಅದನ್ನು ಉಳಿಸಿಕೊಳ್ಳಬೇಕು ಮತ್ತು ಬೇರೆ ವಾಹಿನಿಗಳ ಪೈಪೋಟಿಯ ನಡುವೆ ಈ ಸಲ ಬಿಗ್ ಬಾಸ್ ಹೆಚ್ಚು ಜನಕ್ಕೆ ರೀಚ್ ಆಗುವಂತೆ ಮಾಡಬೇಕು ಎನ್ನುವ ಆಲೋಚನೆ ಕೂಡ ವಾಹಿನಿಗೆ ಇದೆಯಂತೆ. ಅದಕ್ಕಾಗಿ ಸ್ಪರ್ಧಿಗಳು ಮತ್ತು ಬಿಗ್ ಬಾಸ್ ಶೋ ಬಗ್ಗೆ ಸಿಕ್ಕಾಪಟ್ಟೆ ತಲೆಕೆಡಿಸಿಕೊಂಡಿದ್ದಾರಂತೆ.